ಪಾವಗಡ ತಾಲೂಕು ತಿಮ್ಮಮ್ಮನಹಳ್ಳಿ ಗ್ರಾಮದ ಇಲ್ಲಿ ಸುಮಾರು ಎರಡು ವರ್ಷಗಳಿಂದ ಇಲ್ಲಿ ಗಲಾಟೆ ನಡೀತೈತೆ.
ಎರಡಲ್ಲ, ಹದಿನೈದು ವರ್ಷ.
ಮೂರಣ್ಣ. ಹದಿನೈದು ವರ್ಷ.
ಹದಿನೈದು ವರ್ಷದಿಂದ ಗಲಾಟೆ ನಡೀತೈತೆ. ಈಗ ಸಂಬಂಧಪಟ್ಟವರು ತಹಸೀಲ್ದಾರು ಮತ್ತೆ ಪೊಲೀಸ್ ಇಲಾಖೆ ಬಂದು ಈ ಸಮಸ್ಯೆ ಬಗೆಹರಿಸಬೇಕು. ಯಾಕೆಂದ್ರೆ ಇವತ್ತು ಜಿಂಕೆ ಕರಡಿಗಳ ಕಾಟ, ಇವತ್ತು ಅಲ್ಲಿ ಇನ್ನೂರು ಮುನ್ನೂರು ಜನ ರೈತರು ಆ ಕಡೆ ಹೊಲಕ್ಕೆ ಹೋಗ್ತಾ ಇದ್ದಾರೆ. ಒಬ್ಬ ರೈತ ಆಯ್ರ ಸುಬ್ರಾಯಪ್ಪ ಅಂಬರು ನಮ್ಮದು ಇದು ಜಮೀನು ನಕಾಶೆಗಿಲ್ಲ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಅದರಿಂದ ಸರ್ವೆ ಡಿಪಾರ್ಟ್ಮೆಂಟು ಮತ್ತೆ ತಾಲೂಕ್ ದಂಡಾಧಿಕಾರಿ ನಕಾಶೆಗೆ ಎಲ್ಲೈತೋ ಅಲ್ಲಿ ದಾರಿ ತೋರಿಸಿ ಆ ರೈತರಿಗೆ ಅಲ್ಲಿ ಇನ್ನೂರು ಮುನ್ನೂರು ಜನ ಹೊಲಕ್ಕೆ ಹೋಗೋ ರೈತರಿಗೆ ಒಂದು ನ್ಯಾಯ ಕೊಡಬೇಕು. ಇಲ್ಲದ ಇದ್ರೆ ಮುಂದಿನ ದಿನಗಳಲ್ಲಿ ಇದು ಬಹಳ ಹೋರಾಟಗಳಿಗೆ ಇಳಿಬೇಕಾಗ್ತೈತೆ. ಯಾಕಂದ್ರೆ ಒಬ್ಬ ರೈತ ನೊಂದಾಗ ಎಲ್ಲರೂ ಕಣ್ಣೀರು ಬರ್ತವೆ. ಇವತ್ತು ಅವನ ಹಣ್ಣು ತರಕಾರಿ ಎಲ್ಲ ಇವತ್ತು ನೋಡ್ತಾ ಇದೆ, ಎಲ್ಲ ಜಿಂಕೆ ಮೇಯ್ತಾ ಇದಾವೆ, ಆ ಕಡೆ ಹೋಗ್ತಾ ಇಲ್ಲ. ಅದರಿಂದ ಆ ಸುಬ್ರಾಯಪ್ಪ ಅಂಬರ್ದು ಮತ್ತೆ ಈ ಕಡೆ ಆ ರೈತರಿಗೂ ನೀವು ಸರ್ವೆ ಡಿಪಾರ್ಟ್ಮೆಂಟು ಮತ್ತೆ ತಾಲೂಕ್ ದಂಡಾಧಿಕಾರಿ ಬಂದು ನಕಾಶೆಗೆ ಎಲ್ಲೈತೋ ಅಲ್ಲಿ ದಾರಿ ನಾಳೆನೇ ಬಂದು ತಾ ತುರ್ತಾಗಿ ಇದನ್ನ ದಾರಿ ತೋರಿಸಿದ್ರೆ ಅಲ್ಲಿ ಒಂದು ಇನ್ನೂರು ಮುನ್ನೂರು ಜನಕ್ಕೆ ಅನುಕೂಲ ಆಗ್ತೈತೆ. ಒಬ್ಬನಿಂದ ಪಾಪ ಅಷ್ಟು ಜನ ಅಳ್ತಾ ಇದ್ದಾರೆ ರೈತರು. ಇವತ್ತು ತರಕಾರಿ ಎಲ್ಲ ಮಕ್ಕಳು ಮರಿ ಸಾಕೋದು, ಕುಟುಂಬ ರಕ್ಷಣೆ ಮಾಡ್ಬೇಕಾದ್ರೆ ಎಷ್ಟು ಬಾಧೆ ಬೀಳ್ತಾರೆ. ಇವತ್ತು ತಿಮ್ಮಮ್ಮನಹಳ್ಳಿ ಗ್ರಾಮದ ಬಂದು ನಾನು ಕೂಡ ಬೆಳಿಗ್ಗೆ ದಟ್ಟಿ ಆ ಸರ್ವೇರ್ ಬಂದಿದ್ರು, ಆರ್ಎಗಳು ಮತ್ತೆ ರವಿ ಅವರು ಎಲ್ಲ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವ್ರು ಬಂದಿದ್ದರು, ಮತ್ತೆ ಪೊಲೀಸ್ನವ್ರು ಕೂಡ ಬಂದಿದ್ರು, ತಿರುಮಲಿ ಪೊಲೀಸ್ನವರು ಅವ್ರು ಕೂಡ ನೋಡು ಕಾರ್ ಇಲ್ಲೇ ನಿಂತೈತೆ. ಅವ್ರು ಕೂಡ ಬಹಳ ಜನ ಹೇಳಿದ್ವಿ, ಯಾರೋ ಒಬ್ಬರು ಕೇಳ್ತಾ ಇಲ್ಲ, ಇದು ನಂದು ಜಮೀನು ನಕಾಶೆಗೆ ಇಲ್ಲ ಅಂತ ಹೇಳ್ತಾರೆ.
ಗ್ಯಾಪ್ ಕೊಡ್ರಿ ಅವ್ರು ಕಾರ್ ಕಾಣಲಿ. ಕೊಡ್ರಿ.
ತಕ್ಷಣ ಅದನ್ನ ತಾಲೂಕ್ ದಂಡಾಧಿಕಾರಿ ಮತ್ತೆ ಸರ್ವೆ ಡಿಪಾರ್ಟ್ಮೆಂಟ್ ಅವರನ್ನು ಪರಿಶೀಲನೆ ಮಾಡ್ಬೇಕಂತ ಹೇಳಿ ನಮ್ಮ ತಿಮ್ಮನಹಳ್ಳಿ ಗ್ರಾಮಸ್ಥರಿಗೊಂದು ನ್ಯಾಯ ಕೊಡ್ಬೇಕಂತ ಹೇಳಿ ಈ ಎರಡು ಮಾತುಗಳನ್ನು ಮಾತಾಡಿ ಮುಕ್ತಾಯ ಮಾಡಿ.
వాళ్ళు వచ్చే వరకు వీడియో.